ಕಾನೂನುಗಳನ್ನ ಮಾಡ್ತಾ ಇದೆ ಅನ್ನೋದು ಕೂಡ ಬಹಳ ಮುಖ್ಯವಾದಂತ ವಿಚಾರ. ಯಾಕಂತ ಹೇಳಿದ್ರೆ, ಆಗ್ಲೇ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಕಾರ್ಮಿಕರು ಐವತ್ತು, ನೂರು, ಇನ್ನೂರು ಜನ ಇದ್ದಂತ ಸಂದರ್ಭದಲ್ಲಿ ಇವತ್ತು ಅವರು ಸಂಘಟನೆಯನ್ನು ಮಾಡಿ ಸಂಘಟನೆಯನ್ನು ಕಟ್ಟಿಕೊಂಡು ಹೋರಾಟಗಳನ್ನ ಮಾಡ್ತಾರೆ. ಆ ಹೋರಾಟಗಳನ್ನ ಮೊಟಕುಗೊಳಿಸಲಿಕ್ಕೆ ಇವತ್ತು ಕೇಂದ್ರ ಸರ್ಕಾರ ಕೈ ಹಾಕಿರ್ತಕ್ಕಂಥದ್ದನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಕಾನೂನು ಮಾಡಿದ್ರು ಮೊನ್ನೆ. ಏನಂತ ಹೇಳಿದ್ರೆ, ಸಂವಿಧಾನದಲ್ಲಿ ನಮ್ಮ ಹಕ್ಕಿದೆ, ಹೋರಾಟದ ಹಕ್ಕು. ಆ ಹೋರಾಟವನ್ನು ಮನಸ್ಸು ಮೊಟಕುಗೊಳಿಸಲಿಕ್ಕೆ ಹತ್ತು ದಿನಗಳ ಮುಂಚಿತವಾಗಿ ನೀವು ಅನುಮತಿಯನ್ನ ಪಡೀಬೇಕು, ಇಲ್ಲ ಅಂದ್ರೆ ಹೋರಾಟ ಮಾಡಂಗಿಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಒಂದು ನೋಟಿಸ್ ಅನ್ನ ಜಾರಿ ಮಾಡ್ತಾರೆ. ಇದು ಯಾರ ಪರವಾಗಿ? ಇವತ್ತು ಎಲ್ಲಾದ್ರೂ ಸಮಸ್ಯೆಗಳು ಬಂದಂತ ಸಂದರ್ಭದಲ್ಲಿ ತಕ್ಷಣ ಹೋರಾಟ ಮಾಡ್ಬೇಕಾಗತ್ತೆ. ಹತ್ತು ದಿನಗಳ ಕಾಲ ನಾವು ಕಾಯ್ಬೇಕಾ? ಈ ರೀತಿ ಪರಿಸ್ಥಿತಿಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಸರ್ಕಾರದ ನೀತಿಗಳ ವಿರುದ್ಧವಾಗಿ ಈ ಒಂದು ಸಂದೇಶವನ್ನ ನಾವು ಸಾರ್ತಾ ಇದ್ದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನೀವೇನಾದ್ರೂ ಮಾಡಿದ್ದಾದ್ರೆ ನಾವು ದೊಡ್ಡ ಮಟ್ಟದಲ್ಲಿ ಉಗ್ರವಾದಂತ ಹೋರಾಟಗಳನ್ನ ನಾವು ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಸಾಂಕೇತಿಕವಾಗಿ ಇವತ್ತು ಇಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಗೆಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಇಂಕ್ಲಾಬ್ ಜಿಂದಾಬಾದ್. ತಹಸೀಲ್ದಾರ್ಗೆ ಎಲ್ರಿಗೂ ಹೋಗಿ ಒಂದು ಮನವಿಯನ್ನು ಕೊಡೋಣ ಬನ್ನಿ.